ನಿಖಿಲ್ ಗೆಲುವಿಗಾಗಿ ಹಣದ ಹೊಳೆಯನ್ನೇ ಹರಿಸ್ತಿದ್ಯಾ ಜೆಡಿಎಸ್? ಕಾಂಗ್ರೆಸ್ ಮುಖಂಡ ಮಾದೇಗೌಡ ಅವರ ಜೊತೆ ಸಚಿವ ಪುಟ್ಟರಾಜು ಅವರ ಸಂಭಾಷಣೆ ಆಯಿತು ವೈರಲ್. ವೀಕ್ಷಕರೇ, ಫೈರಿಂಗ್ ನ್ಯೂಸ್ಗೆ ಸ್ವಾಗತ. ಮಂಡ್ಯದಲ್ಲಿ ಲೋಕಸಭಾ ಚುನಾವಣಾ ಸಮರ ತಾರಕಕ್ಕೇರಿದೆ. ಈ ಬಾರಿ ನಿಖಿಲ್ ಕುಮಾರಸ್ವಾಮಿ ಅವರನ್ನ ಗೆಲ್ಲಿಸಲೇಬೇಕು ಅಂತ ಜೆಡಿಎಸ್ ಮುಖಂಡರು ನಿರ್ಧಾರ ಮಾಡಿಬಿಟ್ಟಿದ್ದಾರೆ. ಈ ಮಧ್ಯೆ ಮಂಡ್ಯದಲ್ಲಿ ಸಚಿವ ಪುಟ್ಟರಾಜು ಅವರ ಜೊತೆ ಕಾಂಗ್ರೆಸ್ನ ಹಿರಿಯ ಮುಖಂಡರಾದಂಥ ಜಿ ಮಾದೇಗೌಡ ಅವರು ಮಾತಾಡಿದರೆ ಎನ್ನಲಾದ ಒಂದು ಸಂಭಾಷಣೆ ವೈರಲ್ ಆಗಿದೆ. ಈ ಸಂಭಾಷಣೆಯ ಪ್ರಕಾರ ಪುಟ್ಟರಾಜು ಅವರು ಮಾದೇಗೌಡರಿಗೆ ಹಣ ಕಣ್ಸಕ್ ಒಪ್ಪಿದಾರೆ ಜನಗಳ ಹಂಚಕ್ಕೆ. ಈ ಸಂಭಾಷಣೆಯ ತುಣುಕು ನಿಮ್ಗೆ ಕೇಳಿಸ್ತೀವಿ ನೋಡಿ.
ಹಲೋ
ಸರ್, ಮಾದೇಗೌಡರು ಮಾತಾಡ್ತಾರಂತೆ ಸರ್.
ಕೊಡಿ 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 ಕೊಡಿ.
ಹಾಂ, ತಗೊಳ್ಳಿ ಅಪ್ಪಾಜಿ.
ಪುಟ್ಟರಾಜು ಸಾಹೇಬ್ರೆ,
ಹಾಂ ಅಪ್ಪಾಜಿ, ನಮಸ್ಕಾರ ಅಪ್ಪಾಜಿ.
ಯಾಕೆ ನಮ್ಮ ನಮ್ಮ ಫೋನ್ ಎತ್ತಾ ಇಲ್ವಲ್ಲ ನೀವು?
ಏ ಇಲ್ಲ ಇಲ್ಲ ಅಪ್ಪಾಜಿ, ರಾತ್ರಿ ಅದೆಲ್ಲ ಫಂಕ್ಷನ್ ಸಿಗಾಕೊಂಬಿಟ್ಟಿದೆ.
ಹಾಂ,
ಹತ್ತುವರೆಗೆ ನೋಡಿದೆ, ಆಮೇಲೆ ಮಾಡೋಣ ಟ್ರೈ ಮಾಡಿದೆ, ತಿರ್ಗಾ ಬೆಳಗ್ಗೆ ಟ್ರೈ ಮಾಡಿದೆ, ಸಿಗಲಿಲ್ಲ.
ಈಗ ಎಲೆಕ್ಷನ್ ಬಂದವೆ, ಎಲೆಕ್ಷನ್ ಬಂದದೆ ಈಗ.
ಅಪ್ಪಾಜಿ. ಅಪ್ಪಾಜಿ. ಅಪ್ಪಾಜಿ.
ಈಗ ಜನ ಎಲ್ಲ ದುಡ್ಡು ಕೇಳ್ತಾರೆ, ದುಡ್ಡನ್ನ.
ಅದೇ ಸರಿ ಅಪ್ಪಾಜಿ.
ಈಗ ನಮ್ಮ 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 ಮಧುಗೆ ಹೇಳಿದ್ದೀನಿ, ನನ್ನ ಮಗನಿಗೆ.
ಸರಿ ಅಪ್ಪಾಜಿ.
ಎಲ್ಲ ದುಡ್ಡು ಕೇಳ್ತಾರೆ, ದುಡ್ಡು ಚೀಫ್ ಮಿನಿಸ್ಟ್ರಿಗೆ ಹೇಳಿ.
ಎಲ್ಲ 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 ಅರೇಂಜ್ ಮಾಡಿ ಅರೇಂಜ್ ಮಾಡ್ತಾ ಇದ್ದೆ ಅಪ್ಪಾಜಿ, ಮಾಡ್ತೀನಿ.
ಬೇಗ ಬೇಗ ಚೀಫ್ ಮಿನಿಸ್ಟ್ರಿಗೆ ಹೇಳಿ.
ಆಯ್ತು, ಈಗ ಈಗಲೇ ಹೇಳ್ತೀನಿ ಅಪ್ಪಾಜಿ.
ಈಗ ತಮ್ಮಣ್ಣವ್ರಿಗೆ ನಿಮ್ಗೆ ಗೊತ್ತಲ್ಲ, ನಮ್ಮಲ್ಲಿ ತಮ್ಮಣ್ಣದೇ ಒಂದು ಗುಂಪದೆ, ನಮ್ಮದೊಂದು ಗುಂಪದೆ.
ಹಾಂ, ನಾನು ಮಾಡಿಸ್ತೀನಿ ಅಪ್ಪಾಜಿ, ಮಾಡಿಸ್ತೀನಿ.
ಅವನು ಆಗಲೇ ದುಡ್ಡು ಕೊಟ್ಕೊಂಡು ಎಲ್ಲೋ ಕರ್ಕೊಂಡು ಹೋಗ್ತಾನೆ, ನಮ್ಮವರೆಲ್ಲ ದುಡ್ಡು ಕೇಳ್ತವ್ರೆ.
ಮಾಡಿ ಮಾಡಿಸ್ತೀನಿ ಮಾಡಿಸ್ತೀನಿ ಅಪ್ಪಾಜಿ, ಈಗ ಮಾಡ್ತೀನಿ.
ಅದು ನಾನು ಓಡಾಡೋಕ್ಕಾಗಲ್ಲ, ನಮ್ಮ ಮಗನ ಕೈಲಿ ಹೇಳಿದ್ದೀನಿ ನಾನು ಎಲ್ಲರೂ ಓಡಾಡು ಅಂತ.
ಸರಿ ಅಪ್ಪಾಜಿ.
ಅವ್ನು ಓಡಾಡ್ತಾರೆ, ದುಡ್ಡು ಕೇಳ್ತಾರೆ ನಿಮಗೆ ಎಲ್ಲರೂ. ಇವಾಗ ಅವ್ನಿಗೊಂದು ದುಡ್ಡು ಕೊಟ್ಬಿಡ, ಅದು ಸ್ವಲ್ಪ ದಯವಿಟ್ಟು ಅದು ಬೇಗ ಮಾಡಿಕೊಡ್ಬೇಕು ನೀವು ದಯವಿಟ್ಟು.
ಮಾಡಿಸ್ತೀವಿ ಅಪ್ಪಾಜಿ, ಮಾಡಿಸ್ತೀವಿ. ಆಯ್ತು ಆಯ್ತು ಅಪ್ಪಾಜಿ.
ಈಗ ಹೋಯ್ತವನೇ ಕ್ಯಾನ್ವಾಸ್ಗೆ ಅವನು.
ಸರಿ ಅಪ್ಪಾಜಿ.
ಆಮೇಲೆ ನೀವು ಒಂದು ದಿವ್ಸ ಬಂದು ಹೋಗಿ, ನಮ್ಮ ಇದು ಒಂದು ಒಂದು ಫಂಕ್ಷನ್
ನಾನು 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 ಬರ್ತೀನಿ ಅಪ್ಪಾಜಿ, ಬರ್ತೀನಿ, ನಾನು ಅರೇಂಜ್ ಮಾಡ್ತೀನಿ ಈಗ.
ಒಂದು ಫಂಕ್ಷನ್ ಒಂದು ಫಂಕ್ಷನ್ ಮಾಡ್ತೀವಿ ಅಲ್ಲಿ ಮದ್ದೂರಲ್ಲಿ.
ಓಕೆ ಓಕೆ ಅಪ್ಪಾಜಿ, ಓಕೆ.
ಡೈರೆಕ್ಟ್ ಬಂದು ಹೋಗ್ಬೇಕು.
ಆಯಿತು.
ಇದನ್ನು ತಕ್ಷಣ ಮಾಡಿ, ಸರಿ, ಟೈಮ್ ಇಲ್ಲ.
ಇಲ್ಲ.
ಇಲ್ಲಿ ನಡೆದಿರೋಂಥ ಸಂಭಾಷಣೆ ನಿಜವಾದ ಅಥವಾ ಸುಳ್ಳ, ಮಿಮಿಕ್ರಿ ಮಾಡಿದಾರ ಯಾರಾರ? ಇದ್ರ ಬಗ್ಗೆ ಒಂದು ತನಿಖೆ ನಡಿಬೇಕಾಗಿದೆ ವೀಕ್ಷಕರೇ. ಯಾಕೆಂದ್ರೆ ಹತ್ತತ್ತು ರೂಪಾಯಿಗೂ ಕಷ್ಟಪಡ ಅಂತ ಈ ಕಾಲದಲ್ಲಿ ಚುನಾವಣೆಗೆ ಹಂಚಕ್ಕೆ ಹತ್ತು ಕೋಟಿ, ಇಪ್ಪತ್ತು ಕೋಟಿ, ಐವತ್ತು ಕೋಟಿ ಎಲ್ಲಿಂದ ಬರುತ್ತೆ ದುಡ್ಡು? ಹಂಚ್ಬೇಕು ಅಂದ್ರೆ ಬ್ಲ್ಯಾಕ್ ಮನಿನೇ ಹಂಚ್ಬೇಕು. ಇದ್ರ ಮೂಲ ಎಲ್ಲಿಂದ ಬಂತು? ಈ ತರ ದುಡ್ಡು ಹಂಚಿ ಗೆಲ್ಲೋದಾದ್ರೆ ಪ್ರಜಾಪ್ರಭುತ್ವಕ್ಕೆ ಬೆಲೆ ಎಲ್ಲಿ ಬಂತು? ಅದನ್ನು ಮಾರ್ಕೊಂಡಂಗಾಯ್ತು ಅಂತ ಜನಗಳು ಮಾತಾಡ್ತಾ ಇದಾರೆ. ಈ ಆಡಿಯೋದ ಸತ್ಯಾಸತ್ಯತೆ ಏನು ಅನ್ನೋದು ತನಿಖೆ ಮಾಡ್ಬೇಕಾಗಿರೋ ಸರ್ಕಾರನೇ ಇಲ್ಲಿ ಇನ್ವಾಲ್ವ್ಮೆಂಟ್ ಆಗಿರೋದ್ರಿಂದ ಇದ್ರ ತನಿಖೆ ಎಷ್ಟರ ಮಟ್ಟಿಗೆ ನಡೆಯುತ್ತೆ ಆ ದೇವರೇ ಬಲ್ಲ ಅಂತ ಜನಗಳು ಮಾತಾಡ್ತಾ ಇದ್ದಾರೆ. ಮತ್ತಷ್ಟು ಅಪ್ಡೇಟ್ಸ್ ರಾಜ್ಯದಲ್ಲಿ ಏನಾಗ್ತಿದೆ ನಿಮ್ಗೆ ತಿಳಿಸ್ಕೊಡ್ತೀವಿ ವೀಕ್ಷಕರೇ. ನೋಡ್ತಾರೆ ಫೈರಿಂಗ್ ನ್ಯೂಸ್ ನಿಮ್ಮ ಸಮರ ಟಿವಿಯಲ್ಲಿ. Just think positive. Nikhil ಗೆಲುವಿಗಾಗಿ ಹಣದ ಹೊಳೆಯನ್ನೇ ಹರಿಸ್ತಿದ್ಯಾ ಜೆಡಿಎಸ್? ಕಾಂಗ್ರೆಸ್ ಮುಖಂಡ ಮಾದೇಗೌಡ ಅವರ ಜೊತೆ ಸಚಿವ ಪುಟ್ಟರಾಜು ಅವರ ಸಂಭಾಷಣೆ ಆಯಿತು ವೈರಲ್.